Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಟಿ ಕುರುಬರಹಳ್ಳಿ ಗ್ರಾಮದಲ್ಲಿ ಶೇಕಡ ಎಪ್ಪತ್ತರಷ್ಟು ನಾಯಕ ಜನಾಂಗದಿದ್ದರೆ ಹತ್ತು ಸಾವಿರ ಕುರಿ ಇದೆ. ಇದು ಗಿರೀಶ್ ದಾಖಲೆಲ್ಲ ಹಿಸ್ಟ್ರಿ ಇದು. ಹತ್ತು ಸಾವಿರ ಕುರಿ ಯಾವತ್ತು ಎಲ್ಲೇ ಇಲ್ಲ. ಇವತ್ತು ಯಾಕೋ ಕುರಿಗಳು ಜಾನುವಾರುಗಳು ಮೇಯ್ಸಲ್ಲ ಅಂದರೆ ಗೋಮಾಳ ಜಮೀನಿಲ್ಲ, ಎಲ್ಲ ಭೂಗಳ್ಳರ ಕಪಿಮುಷ್ಟಿಯಲ್ಲಿದೆ. ಅಂತಹ ಗ್ರಾಮದ ಟಿ ಕುರುಬರಹಳ್ಳಿ ಗ್ರಾಮಕ್ಕೆ ರೈತ ಸಂಘದ ನಿರಂತರವಾಗಿ ಮೂರು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅಂದಿನ ತಹಸೀಲ್ದಾರ್ ಪ್ರವೀಣ್ ಅವರು ಡಿ ಸಿ ಮಂಜುನಾಥ್ ಸಾಹೇಬರ ಸೂಚನೆಯಂತೆ ಆ ಒಂದು ಟಿ ಕುರುಬರಲ್ಲಿ ಅರವತ್ತೈದು ಎಕರೆ ಗೋಮಾಳ ಜಮೀನನ್ನು ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವಂತಹ ಯಶಸ್ವಿ ಹೋರಾಟ ಅಂದರೆ ಅದು ರೈತ ಸಂಘದ್ದು. ಯಾಕಂದರೆ ರೈತ ಸಂಘದಲ್ಲಿ ಯಾರನ್ನೇ ಅಪವಾದ ಮಾಡಿದ್ರೆ ಅದನ್ನು ಕೇಳಲ್ಲ. ಇವತ್ತು ನಮ್ಮ ರೈತರಿದ್ದಾರೆ ಕೇಳಿ, ನಮ್ಮ ನಾರಾಯಣಪ್ಪನವರು ಇದ್ದಾರೆ, ನಮ್ಮ ರಾಮಕೃಷ್ಣಪ್ಪನವರು ಇದ್ದಾರೆ, ನಮ್ಮ ರೆಡ್ಡಪ್ಪನವರು ಇದ್ದಾರೆ, ಈಶ್ ಕೃಷ್ಣಪ್ಪ ಎಲ್ಲ ಇದ್ದಾರೆ. ಆದರೆ ಅಲ್ಲೆಲ್ಲ ಅಮಾಯಕರೇ ರೈತರದು. ಅಲ್ಲಿ ಬಲಾಢ್ಯರು ಯಾವ ರೀತಿ ಇದ್ರಂದರೆ ಪಾಪ ಅಮಾಯಕರ ಮೇಲೆ ಕೇಸ್ ಹಾಕಿ ಇಪ್ಪತ್ತೆಂಟು ಜನ ಜೈಲಿಗೆ ಕಳಿಸಿದ್ರು. ಆದರೆ ಅದನ್ನು ಸವಾಲಾಗಿ ತಗೊಂಡು ಇವತ್ತು ಅರವತ್ತೈದು ಎಕರೆ ಉಳಿಸಿದ್ದೀವಿ. ಇವತ್ತೇನು ದರಖಾಸ್ತು ಕಮಿಟಿ ಇದೆ, ಪಿ ನಂಬರ್ ದುರಸ್ತಿ ಮಾಡ್ತಾಯಿದ್ದಾರೆ. ದಯವಿಟ್ಟು ಮುಳಬಾಗಿಲು ತಹಸೀಲ್ದಾರರಂಥ ಗೀತಾ ಮೇಡಮ್ ಅವ್ರಿಗೆ, ಯಾಕಂದ್ರೆ ನೀವು ಸ್ಥಳೀಯರಾಗಿದ್ದೀರಾ, ಸ್ಥಳೀಯರ ಕಷ್ಟ ಸುಖ ಏನನ್ನು ಗೊತ್ತಿದೆ, ನೀವು ಪ್ರಾಮಾಣಿಕತೆಗೆ ಧಕ್ಕೆ ಬರುವಂತೆ ಕೆಳ ಹಂತದ ಅಧಿಕಾರಿಗಳು ನಡ್ಕೊತಾ ಇದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಈ ಕೂಡಲೇ ಟಿ ಕುರುಬರಹಳ್ಳಿ ಅರವತ್ತೈದು ಎಕರೆ ಜಮೀನೇನಿದೆ ಸರ್ವೆ ನಂಬರ್ ಮೂವತ್ತೈದು ಮತ್ತು ಮೂವತ್ತಾರರಲ್ಲಿ ಅರವತ್ತು ಮೂವತ್ತೇಳರಲ್ಲಿ ಏನು ಅರವತ್ತೈದು ಎಕರೆ ನಾವು ಉಳಿಸಿದ್ದೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಪಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಭೇಟಿ ನೀಡಿ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಪಾಣಿಯಲ್ಲಿ ಜಾನುವಾರುಗಳಿಗೆ ಮೀಸಲು, ಟಿ ಕುರುಬರಹಳ್ಳಿ ಜಾನುವಾರುಗಳಿಗೆ ಮೀಸಲು ಅಂತೇಳಿ ಈ ಕೂಡಲೇ ಅದನ್ನು ಆದೇಶ ಮಾಡಬೇಕು ಅಂತೇಳಿ ಈ ಮೂಲಕ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡುವ ಜೊತೆಗೆ ಯಾವುದೇ ಕಾರಣಕ್ಕೂ ಆ ಒಂದು ಅರವತ್ತೈದು ಎಕರೆಯಲ್ಲಿ ಯಾವುದೇ ಬಲಾಢ್ಯರಿಗೆ ಮಂಜೂರು ಮಾಡಬಾರದು. ದರ್ಖಾಸ್ತು ಕಮಿಟಿ ಮುಖಾಂತರ ಯಾವ ಐವತ್ತೇಳರಲ್ಲಿ ಆ ಮಂಜೂರಾತಿ ಆದರೆ ರೈತರ ಕುರಿಗಾಯಿಗಳ ಇಂದ ರಕ್ತ ಕ್ರಾಂತಿ ಉಂಟಾಗ್ತಾದೆ ಅಂತೇಳಿ ಈ ಮೂಲಕ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾರೆ.